ಕಿತ್ತೂರು ಪಿಎಸ್ಐ ಅಮಾನತು ಮಾಡುವಂತೆ ಡಿವೈಎಸ್ಪಿಗೆ ಬಿಜೆಪಿ ಕಾರ್ಯಕರ್ತರ ಘೇರಾವ್.
ಪ್ರವೀಣ್ ಗಂಗೋಲಿ ಕಿತ್ತೂರು ಪಿಎಸ್ಐಗೆ, ಕಾಂಗ್ರೆಸ್ ಐಡೆಂಟಿ ಮಾಡುತ್ತಿರುವ ಪಿಎಸ್ಐಗೆ.
ಕಿತ್ತೂರು ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಬೈಲಹೊಂಗಲ ಡಿವೈಎಸ್ಪಿಗೆ ಘೇರಾವ್ ಹಾಕಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಹುಲಿಕಟ್ಟಿ ಪಿಕೆಪಿಎಸ್ ಠರಾವು ಸಭೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿಗೆ ಸಹಕಾರ ನೀಡಿದ ಆರೋಪದಡಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಳ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಡಿವೈಎಸ್ಪಿ ಶಾಂತವೀರಯ್ಯ ಹಿರೇಮಠಗೆ ಘೇರಾವ್ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಹನ್ನೆರಡು ಸದಸ್ಯ ಬಲ ಹೊಂದಿರುವ ಪಿಕೆಪಿಎಸ್ ಬಿಜೆಪಿ ಬೆಂಬಲಿತ ಏಳು ಸದಸ್ಯರಿದ್ದ ಮಾಹಿತಿ. ಐದು ಸದಸ್ಯರ ಬೆಂಬಲಿತ ಕಾಂಗ್ರೆಸ್ಗೆ ಪಿಎಸ್ಐ ಸಹಕಾರ ನೀಡಿದ ಆರೋಪ. ಬಿಜೆಪಿ ಬೆಂಬಲಿತ ಸದಸ್ಯನಿಗೆ ಬೆದರಿಕೆ ಹಾಕಿ ಕಾಂಗ್ರೆಸ್ ಸಹಿ ಹಾಕುವಂತೆ ಮಾಡಿದ್ದಾರೆ ಎಂಬ ಬಿಜೆಪಿ ಆರೋಪ ಮಾಡಿದ್ದಾರೆ. ಹೀಗಾಗಿ ಪಕ್ಷಪಾತ ಮಾಡ್ತಿರೋ ಪಿಎಸ್ಐ ಅಮಾನತು ಮಾಡುವಂತೆ ಒತ್ತಾಯಿಸಿ ಬೆಳಗಾವಿ ಉತ್ತರ ವಲಯ ಐಜಿಪಿ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದಿದ್ದ ಬಿಜೆಪಿ ಕಾರ್ಯಕರ್ತರು.
ಎಂಎಲ್ಎ ಚೀಲಾದ ಪಿಎಸ್ಐ ಕಿತ್ತೂರು ಪಿಎಸ್ಐಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅನ್ಯಾಯ ಮಾಡುತ್ತಿರುವ ಕಿತ್ತೂರು ಪಿಎಸ್ಐಗೆ, ಅನ್ಯಾಯ ಮಾಡುತ್ತಿರುವ ಕಿತ್ತೂರು ಪಿಎಸ್ಐಗೆ ಎಲ್ಲಿವರೆಗೆ ಹೋರಾಟ?
ಮಾತಾಡಕ್ಕೆ ಅವಕಾಶ ಕೊಡ್ತಾರೆ
ಸರ್, ಈಗ ಅದೊಂದು ಜವಾಬ್ದಾರಿ ಐತಿ, ಅದನ್ನೊಂದು ಟಾಸ್ಕ್ ಕೊಟ್ಟಿರ್ತಾರ, ಅದನ್ನು ಮುಗಿಸ್ಕೊಡ್ಬೇಕು ಅವ್ರು. ಅದನ್ನೊಂದು ಮುಗಿಸ್ಕೊಡ್ತಾರ.
ಅಲ್ಲ, ಅವ್ರು ಅವ್ರು ಇನ್ನೂ ಎರಡ್ ಮೂರ್ ಅದಾವಪ್ಪ, ಅವ್ರ ಪರವಾಗಿ ಟರ ಮಾಡ್ಕೊಡ್ಬೇಕು. ಬಿಡ್ರಿ ಅವ್ರನ್ನ, ಹೋಲ ಅವ್ರು. ಯಾಕೆ ಅವ್ರ ಅದ ಅದನ್ನ ಮಾಡ್ಬೇಕು ಅವ್ರು, ಅದನ್ನ ಮಾಡಕ ಬಂದಾರ ಅವ್ರ. ಅದನ್ನ ಮಾಡಕ ಬಂದಾರ ಅವ್ರ. ಬಿಡ್ರಿ ಅವ್ರನ್ನ, ಹೋಲ ಅವ್ರ. ಅದನ್ನ ಮಾಡಕ್ ಬಂದಾರ ಅವ್ರು, ಮಾಡ್ಲಿ ಅವ್ರ.
ಗ್ರಾಮದೊಳಗ, ಹುಲಿಕಟ್ಟಿ ಗ್ರಾಮದೊಳಗ ಏಳು ಮಂದಿ ಕೈ ಎಬ್ಸಿರ್ರಿ ಸೊಸೈಟಿ ಒಳಗ ಎರಡ್ ಸಲ. ಆದ್ರ ಅಲ್ಲಿ ಪಿ ಎಸ್ ಐ ಇಂದ ಒಳಗ ಎಂಟ್ರಿನೇ ಇಲ್ಲ ಕಿತ್ತೂರು ಪಿ ಎಸ್ ಐ ಇಂದ. ನೀವು ಒಳಗ್ ಹೋಗಿ ನಮ್ಮ ನಮ್ಮ ಸದಸ್ಯಗೆ, ಬಿಜೆಪಿ ಸದಸ್ಯಗೆ ರೂಮ್ನ್ಯಾಗ ಹೋಗಿ ಅಂಜಿಕೆ ಹಾಕಿ ಹೊಳ್ಳಿ ಕರ್ಕೊಂಬಂದ ಕೈ ಐತ್ರಿ ಬಿಡ್ಲು ಅಂತ ಹೇಳಿ ಅಂಜಿಕೆ ಹಾಕಿದಾರ ನಮ್ ಕಿತ್ತೂರು ಪಿ ಎಸ್ ಐ. ಮತ್ತ ಅವ್ರ ಕೋರಂ ಭರ್ತಿ ಮಾಡಿ ಅವ್ರ ಟರಾ ಪಾಸ್ ಮಾಡಿದಾರ. ಇವ್ರಿಗೆ ಅಲ್ಲಿ ಹೋ ಹೋಗಬೇಡ ಡ್ಯೂಟಿಗಿನ ಇವ್ರ ಡ್ಯೂಟಿ ಇಲ್ಲ, ಹೊರಗೈತಿ ಇವ್ರ ಡ್ಯೂಟಿ. ಒಳಗ್ ಸೊಸೈಟಿ ಇದ್ರೊಳಗ್ ಡ್ಯೂಟಿ ಹೋಗುವಂತದ್ ಏನ ಇಲೆಕ್ಷನ್ ಬೂತ್ ಒಳಗ. ಅದಕ್ಕೆ ದಯವಿಟ್ಟು ಅವ್ರ ಜೋಡಿ ಕಾನೂನು ಕ್ರಮ ಆಗ್ಬೇಕು. ಅಲ್ಲಿ ಒಳಗೆ ಏನ್ ವಿಡಿಯೋ ಮಾಡಿದಾರಲ್ಲ, ಏಳು ಮಂದಿ ಎಬ್ಸಿದ ವಿಡಿಯೋ, ಆ ವಿಡಿಯೋ ಬಹಿರಂಗ ಮಾಡ್ಲಿ. ನಮ್ಮವ್ರ ವಿಡಿಯೋ ಮಾಡಕತ್ರ ಅದನ್ನ ಡಿಲೀಟ್ ಮಾಡಿಸ್ಯಾರ, ಅವರ ವಿಡಿಯೋ ಮಾಡಿದಾರ, ಚುನಾವಣೆ ಅಧಿಕಾರಿಗಳು ವಿಡಿಯೋ ಮಾಡಿದಾರ, ಪೊಲೀಸ್ ವಿಡಿಯೋ ಮಾಡಿದಾರ. ಆ ವಿಡಿಯೋ ಬಿಡ್ಲಿ ಮಾಧ್ಯಮದಾಗ. ದಯವಿಟ್ಟ ನ್ಯಾ- ಸ- ಸತ್ಯ ಇಲ್ಲ ನ್ಯಾಯ ಅನ್ಯಾಯ ಏನ್ ಗೊತ್ತಾಗೇ ಆಕತ್ತೆ. ಪಿ ಎಸ್ ಐಗೆ, ಪಿ ಎಸ್ ಐಗೆ.
ಯಾರ ಪರ ಕೈ ಐತ್ರಿ ಏಳು ಮಂದಿ?
ಯಾರ ಬಿಜೆಪಿ ಪರವಾಗಿ ಏಳು ಮಂದಿ ಕೈ ಎತ್ತಿ ಬಿರ್ರಿ. ಏಳು ಮಂದಿ ಬಿಜೆಪಿ ಬರ್ರಿ ಅಮ್ಮ.